ಹಾಂ, ಹಂಗೆ
ಫೋಟೋಸ್ ಕರೆಕ್ಟಾಗಿ ತೆಗೀರಿ ಮಕ್ಕಳೇ.
ಕೂತ್ಕೊಳ್ಳಿ ಬಿಡ.
ಕನ್ನಡ ಸಿರಿನಾಡಲು ಕಟ್ಟಲಿಕ್ಕೆ ಬರೀ ನಮ್ಮ ಸಂಗಡ, ಬರೀ ನಮ್ಮ ಸಂಗಡ. ಕೈಯ ತುಂಬ ಕೆಲಸ ಬೇಕು, ಬೇಕು ಹೊಟ್ಟೆಗನ್ನ. ಅಕ್ಷರಗಳ ಕಣ್ಣ ಕೊರೆದು ಬರಲಿ ಅರಿವು ಚಿನ್ನ, ಬರಲಿ ಅರಿವು ಚಿನ್ನ. ಎಲ್ಲೆಲ್ಲೋ ಉಸಿರಬೇಕು ನಮ್ಮ ನುಡಿ ಕನ್ನಡ. ಸಿರಿನಾಡಲು ಕಟ್ಟಲಿಕ್ಕೆ ಬರೀ ನಮ್ಮ ಸಂಗಡ, ಬರೀ ನಮ್ಮ ಸಂಗಡ. ಮೈಯ ತುಂಬ ಬಟ್ಟೆ ಬೇಕು, ನೆತ್ತಿಗೊಂದು ಆಸರ. ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ, ತನ್ನ ಬೆಳಕು ನೇಸರ. ಎಲ್ಲೆಲ್ಲೋ ಉಸಿರಬೇಕು ನಮ್ಮ ನುಡಿ ಕನ್ನಡ. ಸಿರಿನಾಡಲು ಕಟ್ಟಲಿಕ್ಕೆ ಬರೀ ನಮ್ಮ ಸಂಗಡ, ಬರೀ ನಮ್ಮ ಸಂಗಡ. ತಲೆಯ ತುಂಬ ಬೆಂಕಿ ತುಂಬಿ ಮಿಂಚಬೇಕು ಕಂಗಳು, ಎದೆಯ ತುಂಬ ತುಣುಕಬೇಕು ಪ್ರೀತಿಯ ಬೆಳದಿಂಗಳು, ಪ್ರೀತಿಯ ಬೆಳದಿಂಗಳು. ಎಲ್ಲೆಲ್ಲೋ ಉಸಿರಬೇಕು ನಮ್ಮ ನುಡಿ ಕನ್ನಡ. ಸಿರಿನಾಡು ಕಟ್ಟಲಿಕ್ಕೆ ಬರೀ ನಮ್ಮ ಸಂಗಡ, ಬರೀ ನಮ್ಮ ಸಂಗಡ. ಇಂಥ ನಾಡು ಕಟ್ಟಬೇಕು ಬರೀ ನಮ್ಮ ಸಂಗಡ. ಎಲ್ಲೆಲ್ಲೋ ಮೊಳಗಬೇಕು ಕನ್ನಡ, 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 ಕನ್ನಡ. ಬರೀ ನಮ್ಮ ಸಂಗಡ, ಬರೀ ನಮ್ಮ ಸಂಗಡ.
ವತಿಯಿಂದ, ರೋಟರಿ ಕ್ಲಬ್ ಕೆಜಿಎಫ್ ವತಿಯಿಂದ ಕನ್ನಡ ರಾಜ್ಯೋತ್ಸವ ಜೊತೆಗೆ ಏನು ಇವತ್ತು ಜವಾಹರ್ಲಾಲ್ ನೆಹರೂರವರ ಜನ್ಮದಿನದ ಪ್ರಯುಕ್ತ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಕ್ಕಂಥ ಮಕ್ಕಳ ದಿನಾಚರಣೆಯನ್ನು ಮಸ್ಕಂನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿಕೊಂಡ್ವಿ. ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಆ, ಈ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಮತ್ತು ಎಲ್ಲ ನನ್ನ ಶಿಕ್ಷಕ ವೃಂದದವರಿಗೆ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೊತೆಗೆ ಈ- ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ನೀಡ್ತಾ ಇರ್ತಕ್ಕಂಥದ್ದು ರಾಮಚಂದ್ರಪ್ಪನವರು. ಸೊ ನಿಮ್ಮ ಕ್ಲಬ್ ಹೆಸರಿನಲ್ಲಿ ನಾವು ಇಲ್ಲೊಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಅವರು ನಮ್ಮ ನಮ್ಮಲ್ಲಿ ನಾವೆಲ್ಲ ಚರ್ಚೆ ಮಾಡಿದಾಗ, ಸೊ ನಾವು ಕೂಡ ಒಪ್ಪಿ ನಮ್ಮ ಎಲ್ಲ ಸದಸ್ಯರು ಕೂಡ ಇಲ್ಲಿ ನಮ್ಮ ಅಭಿಷೇಕ್ ಅವರು, ನಮ್ಮ ಕಾರ್ಯದರ್ಶಿ ಡಾಕ್ಟರ್ ಬಾಬು ಸರ್ ಅವರು, ಸತೀಶ್ ಅವರು, ಸೊ ಎಲ್ಲ ಬಂದಿದ್ದಾರೆ. ಸೊ ನಾವೇ ಒಟ್ಟಾರೆ ಈ ನಮ್ಮ ಒಂದು ರೋಟರಿ ಸಂಸ್ಥೆಯ ಉದ್ದೇಶ ಇಷ್ಟೇ, ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಸಮಾಜ ಸೇವೆಯ ಒಂದು ಗುರಿಯನ್ನು ಇಟ್ಕೊಂಡು ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮಗಳು. ಸೊ ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಏನು ಇವತ್ತು ಮಕ್ಕಳ ದಿನಾಚರಣೆ ಇರೋದ್ರಿಂದ ಮಕ್ಕಳಿಗೆ ಒಂದಷ್ಟು ಆ, ಆ ಮಕ್ಕಳಿಗೆ ಸಂಬಂಧಪಟ್ಟಂಥ ಕೆಲವು ಪುಸ್ತಕಗಳು ಮತ್ತು ಅವರಿಗೆ ಆ, ಪಾಠೋಪಕರಣಗಳನ್ನು, ಪೀಠೋಪಕರಣಗಳನ್ನು ಜೊತೆಗೆ ಪಾಠೋಪಕರಣಗಳನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ರೋಟರಿ ಮೊದಲಿಂದ ಮಾಡ್ತಾ ಇದೆ. ಸೊ ಇವತ್ತಿನ ಸ- ಸಂದರ್ಭದಲ್ಲಿ ನಾವು ಅವರಿಗೆ ಆ, ಪಾಠಗಳಿಗೆ ಸಂಬಂಧಪಟ್ಟಂಥ ಪುಸ್ತಕಗಳನ್ನು ಮತ್ತು ಪೆನ್ನನ್ನು, ಇತರೆ ಆ, ಆಕರಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವಿಲ್ಲಿ ಮಾಡ್ತಾ ಇದ್ದೀವಿ. ಜೊತೆಗೆ ಕನ್ನಡ ರಾಜ್ಯೋತ್ಸವವನ್ನು ನಾವಿಲ್ಲಿ ಕೂಡ ಆಚರಿಸ್ತಾ ಇದೀವಿ. ಇದು ನಮ್ಮ ಹೆಚ್ಚು ಕೆ ಜಿ ಎಫ್ನ ಒಂದು ಗಡಿ ಇದು, ಅಂದರೆ ನಗರದ ಒಂದು ಗಡಿನೇ ಅಂತ ಹೇಳ್ಬೋದು. ಇಲ್ಲಿಂದ ಹೋದರೆ ನಾವು ನೆಕ್ಸ್ಟ್ ಮತ್ತೆ ನಾವು ಗ್ರಾಮೀಣ ಪ್ರದೇಶಕ್ಕೆ ಹೋಗ್ತೀವಿ. ಸೊ ಇಲ್ಲಿ ಹೆಚ್ಚು ಬೇರೆ ಬೇರೆ ಭಾಷೆಗಳನ್ನು ಮಾತನಾಡ್ತಕ್ಕಂಥ ಸಂಖ್ಯೆ ಹೆಚ್ಚಿರ್ತಕ್ಕಂಥದ್ದು. ಈ ಒಂದು ಸ್ಥಳದಲ್ಲಿ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ ತಂದಿದೆ. ನಾವೆಲ್ಲರೂ ಕೂಡ ಆ, ಒಟ್ಟಾರೆಯಾಗಿ ಕನ್ನಡ ಭಾಷೆಯನ್ನು ಮಾ- ಮಾಡೋ ಮಾತನಾಡುವ ಮುಖಾಂತರ ಆ ಕನ್ನಡ ಭಾಷೆಯ ಒಂದು ಶ್ರೀಮಂತಿಕೆಯನ್ನು ನಾವೆಲ್ಲರೂ ಕೂಡ ಹೆಚ್ಚಿಸೋಣ. ಮಕ್ಕಳಲ್ಲಿ ಒಂದು ಕನ್ನಡ ಭಾಷೆಯ ಒಂದು ಪ್ರೇಮ ಹೆಚ್ಚಾಗಲಿ. ಆವಾಗ ಏನು ನೀವು ಕನ್ನಡ ಮಾಧ್ಯಮದಲ್ಲಿ ಓದ್ತಾ ಇದ್ದೀರಾ, ಮುಂದಿನ ದಿನಗಳಲ್ಲಿ ನಿಮ್ಗೆ ತುಂಬ ಒಳ್ಳೇದಾಗ್ತದೆ. ಜೊತೆಗೆ ಬೇರೆ ಭಾಷೆಗಳನ್ನು ಓದೋಣ, ಆದರೆ ಕನ್ನಡಕ್ಕೆ ಹೆಚ್ಚಿನ ಮಹತ್ವವನ್ನು ನಾವೆಲ್ಲರೂ ಕೂಡ ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ಆ, ಏನು ನ- ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇರೋದಕ್ಕೆ ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ರಿಗೂ ಆ, ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದಿನಾಚರಣೆಗಾಗಿ ನಾವೆಲ್ಲ ಬಂದಿದ್ದೀವಿ ಇಲ್ಲಿ. ನಿಮಗೆಲ್ಲ ಒಳ್ಳೆಯದಾಗಲಿ. ನೀವೆಲ್ಲ ಏನು ಮಕ್ಕಳಿದ್ದೀರಾ, ಒಳ್ಳೆಯ ಒಂದು ಫ್ರೆಂಡ್ಸು, ಒಳ್ಳೆ ಫ್ರೆಂಡ್ಸ್ನ ಆಯ್ಕೆ ಮಾಡ್ಕೊಂಡು ಒಳ್ಳೆಯವ್ರ ಜೊತೆಲಿ ಸೇರಿಕೊಂಡು ಇರಿ, ಕೆಟ್ಟವ್ರ ಜೊತೆಲಿ ಸೇರಬೇಡಿ. ಮೊಬೈಲ್ನ ಬಿಡಿ, ಅರ್ಥ ಆಯ್ತಾ? ಚೆನ್ನಾಗಿ ಓದಬೇಕು, ಚೆನ್ನಾಗಿ ಆಟ ಆಡಬೇಕು. ಒಳ್ಳೆಯ ಒಂದು ಈ ಒಂದು ಭಾರತ ದೇಶನ ಒಳ್ಳೆಯ ಒಂದು ಇದಾಗಿ ಕಟ್ಟಬೇಕಂತ ನಿಮ್ಮಲ್ಲಿ ಕೇಳ್ಕೊತ ಭಾಷಣ ಮಾಡ್ತೀನಿ.
ಯಲ್ಲಿ ಇವತ್ತು ನಮ್ಮ ಭಾರತದ ಮೊಟ್ಟ ಮೊದಲ ಪ್ರಧಾನಿಯಾಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರೂರವರ ನೂರ ಮೂವತ್ತೇಳನೇ ಒಂದು ಜನ್ಮ ದಿನಾಚರಣೆಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅದು ಮಕ್ಕಳ ದಿನಾಚರಣೆಯ ಒಂದು ರೂಪದಲ್ಲಿ ಒಂದಿರ್ತಕ್ಕಂಥ ಎಲ್ಲ ಪ್ರೆಸ್ನಲ್ಲಿ ಕೆಲಸವನ್ನು ಮಾಡ್ತಾ ಎಲ್ಲ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ವರದಿಗಳನ್ನು ಮಾಡೋಂಥ ಆತ್ಮೀಯರಾಗಿರ್ತಕ್ಕಂಥ ಮಂಜುನಾಥ್ ಅವರು ಅವರ ರಕ್ಷಣಾ ವೇದಿಕೆಯಲ್ಲಿ ಇದ್ದಾರೆ, ಸಾಕಷ್ಟು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಇಲ್ಲ ಅಂದರೆ ಕೊಡ್ಬೋದು.
ಹಾಗಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಮಕ್ಕಳು. ವಿಶೇಷವಾಗಿ ಎಲ್ಲವನ್ನ ಭಾಳ ಆಸಕ್ತಿಯಿಂದ ಆಚ ಎಲ್ಲ ವ್ಯವಸ್ಥೆ ಮಾಡಬೇಕಾದ್ರೆ ಈ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳು ಮತ್ತು ಅವರೆಲ್ಲ ಪದಾಧಿಕಾರಿಗಳು. ಈಗಾಗಲೇ ನಮ್ಮಲ್ಲಿ ಅಧ್ಯಕ್ಷರು ಭಾಳ ಸರಳವಾಗಿ ಎಲ್ಲ ಮಾತನಾಡಿದ್ದಾರೆ. ನಾವು ಇಲ್ಲಿ ಯಾಕೆ ಅಂತಂದರೆ ಇದೊಂದು ಗಡಿನಾಡ ಪ್ರದೇಶ ಆಗಿರ್ತಕ್ಕಂಥದ್ದಾಗಿರೋದ್ರಿಂದ ಮಕ್ಕಳು ಮೊದಲು ಪ್ರಾರ್ಥನೆಯನ್ನು ಮಾಡಿದ್ರು. ಆ ಪ್ರಾರ್ಥನೆಯಲ್ಲೇ ಇದೆ ನಮ್ಮ ಏನು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ನಾವು ಮಾಡ್ತಾ ಇದ್ದೀವಿ. ಅಷ್ಟನ್ನು ತಿಳ್ಕೊಂಬಿಟ್ರೆ ಸಾಕು, ಕನ್ನಡವನ್ನು ನಾವು ಯಾವ ರೀತಿ ಮೈಗೂಡಿಸ್ಕೊಳ್ಬೇಕು ಅನ್ನೋದೆಲ್ಲ ಆ ಒಂದು ಅವರ ಮಕ್ಕಳು ಏನು ಹೇಳಿದ್ದಾರೆ ಅದರಲ್ಲೇ ಇದೆ, ಎಲ್ಲ ಅಂಶಗಳು ಅದರಲ್ಲೇ ಇದೆ. ಯಾಕೆಂತಂದರೆ ಕನ್ನಡ ಅನ್ನೋದು ನಮ್ಮ ಒಂದು ನಾಡು ನುಡಿ ಮತ್ತು ಸಾಹಿತ್ಯ ಕಲೆ ಎಲ್ಲವನ್ನ ನಾವು ಯಾಕೆಂದರೆ ನಮ್ಮ ಕರ್ನಾಟಕ ನಮ್ಗೆ ಎಲ್ಲವನ್ನ ಕೊಟ್ಟಿದೆ. ಇವತ್ತು ಏನೇನು ನಾವು ಎಲ್ಲ ಅನುಭವಿಸ್ತಾ ಇದ್ದೀವಿ ಅದೆಲ್ಲ ನಾವು ಕನ್ನಡ ಜಲ ನೀರು ಎಲ್ಲವನ್ನ ನಾವು ಅನುಭವಿಸಿ ಕನ್ನಡಕ್ಕೆ ಮೊದಲು ನಾವು ಆದ್ಯತೆಯನ್ನು ಕೊಡಬೇಕಾಗುತ್ತೆ.
ಯಾಕಂದರೆ ಇದೊಂದು ಗಡಿನಾಡ ಪ್ರದೇಶ ಆಗಿರೋದ್ರಿಂದ ಮೊದಲು ಭಾಷೆಯನ್ನು ನಾವು ತಾಯಿ ಭಾಷೆ ಅಂತಂದಾಗ ನಾವು ಕನ್ನಡಕ್ಕೆ ಫಸ್ಟ್ ನಾವು ಆದ್ಯತೆಯನ್ನು ಕೊಡಬೇಕು. ನಾವು ಪ್ರತಿ ತಿಂಗಳು ನವೆಂಬರ್ ತಿಂಗಳಲ್ಲಿ ಮಾತ್ರ ನಾವು ಭಾಷೆಯನ್ನು ನಾವು ಇವತ್ತು ರಾಜ್ಯೋತ್ಸವ ಮುಖಾಂತರ ಅಲ್ಲ, ಯಾವಾಗಲೂ ನಿತ್ಯ ನಿರಂತರವಾಗಿರಬೇಕು. ಅದಕ್ಕೆ ಕುವೆಂಪು ಒಂದು ಕಡೆ ಹೇಳ್ತಾರೆ, ನೀನು ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ ಅಂತೇಳಿ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ. ಯಾಕೆ ನಾವು ಅನೇಕ ಬಾರಿಗಳು ಕನ್ನಡದ ಬಗ್ಗೆ ನಾವು ಹೇಳ್ತಾನೆ ಇರ್ತೀರಿ, ಮಾತನಾಡ್ತಾ ಇರ್ತೀರಿ, ಅದನ್ನು ಅನುಷ್ಠಾನಕ್ಕೆ ತರೋದೇ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಅದು ಇವತ್ತು ಶಿಕ್ಷಕ ವೃಂದದಲ್ಲಿ ಇಲ್ಲಿ ಕಾಣ್ತಾ ಇದೆ. ಯಾಕೆಂದರೆ ಒಂದು ಗಡಿನಾಡ ಪ್ರದೇಶದಲ್ಲಿ ಒಂದು ಶಾಲೆ ಇದ್ದರೂ ಕೂಡ ಎಲ್ಲ ಕನ್ನಡ ಭಾಷೆಯನ್ನು ಭಾಳ ಸ್ವಚ್ಛವಾಗಿ ಮಾತನಾಡ್ತಕ್ಕಂಥದ್ದು ಮಕ್ಕಳಲ್ಲಿ ಕೂಡ ಇದೆ. ಮಕ್ಕಳು ಕನ್ನಡ, ಯಾಕೆಂದರೆ ಇವತ್ತೆಲ್ಲ ಭಾಷೆಗಳಲ್ಲಿ, ಆಂಗ್ಲ ಭಾಷೆಗಳಲ್ಲಿ, ಕಾನ್ವೆಂಟ್ಗಳಲ್ಲಿ ಹೆಚ್ಚು ವ್ಯಾಮೋಹ ಇರ್ತದೆ. ಇವತ್ತು ಗಡಿನಾಡ ಪ್ರದೇಶಗಳಲ್ಲಿ ಕನ್ನಡ ಭಾಷೆಯನ್ನು ಕಲಿತು ಕನ್ನಡದಲ್ಲೇ ಬೆಳೆದು ಕನ್ನಡದಲ್ಲೇ ಒಂದು ನಾವು ಉದ್ಯೋಗವನ್ನು ಪಡೆದು ಮತ್ತೆ ಅದರಲ್ಲಿ ಎಲ್ಲ ನಾವು ಕನ್ನಡವನ್ನು ನಾವು ಅಭಿವೃದ್ಧಿ ಪಡಿಸಿದಾಗ ಕನ್ನಡವನ್ನು ಕಲಿಸಬೇಕು, ಕನ್ನಡವನ್ನು ಮಾತನಾಡಿಸ್ಬೇಕು, ಕನ್ನಡವನ್ನು ನಾವೆಲ್ಲ ಜೊತೆಯಲ್ಲೇ ಇದ್ದು ಮಾ ಎಲ್ಲ ಕಲಿಸುವಂಥ ಪರಿಕರಗಳು ನಮ್ಮಲ್ಲಿ ಎಲ್ಲ ಆಗಬೇಕಾಗುತ್ತೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಾವು ಮುಖ್ಯೋಪಾಧ್ಯಾಯರಿಗೆ ಹೇಳಿದಾಗ ಅವ್ರ ಮಕ್ಕಳಿಗೆ ನಾವು ಪ್ರಬಂಧ ಸ್ಪರ್ಧೆ ಮತ್ತು ಇವೆಲ್ಲವನ್ನು ನಾವು ಎಲ್ಲ ಮಾಡಿದ್ದೀವಿ ಸರ್, ಅವರಿಗೆಲ್ಲ ಪ್ರೈಸಸ್ ಎಲ್ಲ ಕೊಡಬೇಕು ಅಂತಂದಾಗ ನಾವು ಈಗಾಗಲೇ ನಾವು ಅವರಿಗೆ ಇವತ್ತೇನು ಉಚಿತ ಪಠ್ಯ ಪುಸ್ತಕ, ಉಚಿತ ನೋಟ್ ಪುಸ್ತಕಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಮ್ಮ ರೋಟರಿ ಸಂಸ್ಥೆಯಿಂದ ಹಮ್ಮಿಕೊಂಡಿದ್ದೀವಿ.
ಕೊಟ್ಟಿದ್ದಾರಮ್ಮ, ಒಂದು ಅಡ್ವೊಕೇಟ್ ಕೊಡ್ತೀನಿ. ಅಡ್ವೊಕೇಟ್ ಮುನ್ಸಿಪಾಲ್ಟಿ
ಮತ್ತು ಶಿಕ್ಷಕರಿಗೆ ಇವತ್ತು ನಾವು ಏನು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ಅವರಿಗೆ ಇವತ್ತು ಒಂದು ಅಭಿನಂದನಾ ಕಾರ್ಯಕ್ರಮ ಹಾಕೋಬೇಕಂತೇಳಿ ಅವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ನಾವು ಹಾಕೊಂಡಿದ್ದೀವಿ. ಇನ್ನು ಅನೇಕ ಗಣ್ಯರನ್ನು ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀವಿ.
ಇದೆಯಪ್ಪ.
ಯಾರು ಈ ಕೋಲಾರ ತಾಲೂಕಿನಲ್ಲಿ ಪೋಲಿಯೋಗೆ ತುತ್ತಾಗಿ ಸಾವಿರಾರು ಜನ ಅದಕ್ಕೆಲ್ಲ ಸಾಯ್ತಾ ಇದ್ದರು, ಅಂಥದನ್ನೆಲ್ಲ ಈ ರೋಟರಿ ಸಂಸ್ಥೆ ಅಂತಕ್ಕಂಥದ್ದು ಪಲ್ಸ್ ಪೋಲಿಯೋ ಅದಕ್ಕೆ ಬೇಕಾಗಿರ್ತಕ್ಕಂಥ ಅದಕ್ಕೆ ಏನು ಔಷಧಿಗಳೆಲ್ಲ ಬೇಕಂತೇಳಿ ಸರ್ಕಾರ ಜೊತೆಯಲ್ಲಿ ಸೇರಿ ಎರಡು ಸಾವಿರದ ಹನ್ನೊಂದರಿಂದ ನಮ್ಮ ಭಾರತದಲ್ಲಿ ಪೋಲಿಯೋ ಮುಕ್ತ ಭಾರತ ಆಗಿದೆ. ಒಂದು ಕೇಸಸ್ ಕೂಡ ಒಂದು ಪೋಲಿಯೋ ಇಲ್ಲ. ಅಂಗವಿಕಲರಾಗಿರೋದೆಲ್ಲ ನೀವು ನೋಡಿರ್ತೀರಲ್ಲ, ಅಂಗವಿಕಲರಾಗಿರ್ತಕ್ಕಂಥೆಲ್ಲ ಪೋಲಿಯೋದಿಂದ ಆಗಿರ್ತಕ್ಕಂಥದ್ದು. ಆದರೆ ಇವತ್ತು ಇಡೀ ಪ್ರಪಂಚದಲ್ಲಿ ಪಾಕಿಸ್ತಾನ ಮತ್ತು ನೈಜೀರಿಯಾ ಎರಡು ದೇಶಗಳಲ್ಲಿ ಕೇವಲ ಕೆಲವೇ ಪೋಲಿಯೋ ರೋಗಾಣುಗಳು ಬಿಟ್ಟರೆ ಇಡೀ ಪ್ರಪಂಚದಲ್ಲಿ ಪೋಲಿಯೋ ಮುಕ್ತ ವಿಶ್ವವಾಗಿ ಹೊರಹೊಮ್ಮುತ್ತದೆ ಅಂತಂದರೆ ಅದು ರೋಟರಿ ಸಂಸ್ಥೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳಂದರೆ ಅದು ತಪ್ಪಾಗಲಾರದು. ಈಗ ಅನೇಕ ಕಾರ್ಯಕ್ರಮ ನಮ್ಮ ರೋಟರಿ ಸಂಸ್ಥೆಯಿಂದ ಫ್ರೀ ಹಾರ್ಟ್ ಸರ್ಜರಿಯನ್ನು ಮಾಡಿಸ್ತಾ ಇದ್ದೀವಿ. ಪ್ರತಿ ವರ್ಷ ಇನ್ನೂರ ಐವತ್ತು ಜನಕ್ಕೆ ಉಚಿತವಾಗಿ ಹಾರ್ಟ್ ಸರ್ಜರಿಯನ್ನು ಮಾಡಿಸ್ತಾ ಇದ್ದಾರೆ. ಸುಮಾರು ಒಂದೂವರೆ ಲಕ್ಷ ಖರ್ಚಾಗ್ತದೆ ಅಂತ ಇನ್ನೂರ ಐವತ್ತು ಜನಕ್ಕೆ ರೋಟರಿಯಿಂದ ಮಾಡ್ತಾ ಇದ್ದಾರೆ. ಸೀಳು ತುಟಿ ಇರ್ತಕ್ಕಂಥವ್ರಿಗೆ ನಮ್ಮ ರೋಟರಿ ಸಂಸ್ಥೆಯಲ್ಲಿ ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾ ಇದ್ದಾರೆ. ಕ್ಯಾನ್ಸರ್ ಬಂದಿರತಕ್ಕಂಥವ್ರಿಗೆ ಸುಮಾರು ಅದು ನಾಲ್ಕನೇ ಸ್ಟೇಜ್ ಮೂರನೇ ಸ್ಟೇಜ್ ಇರೋಂಥವ್ರಿಗೆ ಆಶ್ರಯ ಕೊಡ್ತಕ್ಕಂಥ ಕಾರ್ಯಕ್ರಮಗಳಿದೆ. ಹೀಗೆ ಹತ್ತು ಹಲವಾರು ನೂರಾರು ಕಾರ್ಯಕ್ರಮಗಳು ನಮ್ಮ ರೋಟರಿ ಸಂಸ್ಥೆಯಿಂದ ನಡೀತಾ ಇದೆ. ಪರಿಸರದ ಬಗ್ಗೆ ಗಿಡ ನೆಡೋ ಕಾರ್ಯಕ್ರಮ ಆಗಿರ್ಬೋದು, ಅಥವಾ ಎಲ್ಲ ನಾವೇನು ಇದ್ರ ಬಗ್ಗೆ ನಾವು ಶಿಕ್ಷಣ ಬಗ್ಗೆ ಯಾವುದೇ ರೀತಿಯಾಗಲಿ ಟೀಚ್ ಅಂತಿದೆ ನಮ್ಮ ರೋಟರಿ ಸಂಸ್ಥೆಯಲ್ಲಿ, ಶಿಕ್ಷಣಕ್ಕೆ ಕೂಡ ಹೆಚ್ಚಿನ ಆದ್ಯತೆಯನ್ನು ಕೊಡ್ತದೆ. ಈ ರೀತಿಯಾಗಿಂಥ ನೋಟ್ಬುಕ್ಸ್ ಕೊಡ್ತಕ್ಕಂಥದ್ದಾಗಲಿ, ಮಕ್ಕಳಿಗೆ ಪರಿಕರಗಳನ್ನು ಕೊಡ್ತಕ್ಕಂಥದ್ದಾಗಲಿ, ಹೀಗೆ ಅನೇಕ ಸಮಾಜಮುಖಿ ಕಾರ್ಯಕ್ರಮ ನಮ್ಮ ರೋಟರಿ ಸಂಸ್ಥೆಯಿಂದ ನಿತ್ಯ ನಿರಂತರವಾಗಿ ಕಾರ್ಯಕ್ರಮಗಳನ್ನು ನಡ್ಕೊಂಡು ಬರ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಮುಖ್ಯೋಪಾಧ್ಯಾಯರ ಆದಿಯಾಗಿ ಹೆಚ್ಚಿನ ದಿನಗಳ ಇಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ಳುವಂಥ ಆಗಲಿ ಅಂತೇಳಿ, ಯಾಕೆಂದರೆ ಕಾರ್ಯಕ್ರಮದಲ್ಲಿ ಮಾತನಾಡ್ತಕ್ಕಂಥ ಇನ್ನೂ ಅಧ್ಯಕ್ಷರವರು ಮಾತನಾಡ್ತಾ ಇದ್ದಾರೆ, ಇನ್ನು ಮುಂದೆ ಮಾತನಾಡುವಂಥ ಇರ್ತಾರೆ. ಇಷ್ಟೆಲ್ಲ ಹೇಳ್ತಾ ಮುಖ್ಯವಾಗಿ ಮಕ್ಕಳ ದಿನಾಚರಣೆ ನಿಮಗೆಲ್ಲ ಶುಭಾಶಯಗಳನ್ನು ತಿಳಿಸ್ತಾ ಮುಂದೆ ನೀವು ಬಲಿಷ್ಠ ರಾಷ್ಟ್ರವನ್ನು ಕಟ್ಟುವಂಥ ಒಂದು ವ್ಯಕ್ತಿಗಳಾಗಿ ನೀವು ರೂಪುಗೊಳ್ಳಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನೂರ ಮೂವತ್ತೇಳನೇ ಜವಾಹರ್ಲಾಲ್ ನೆಹರು ಅವರ ಮಕ್ಕಳ ದಿನಾಚರಣೆ ಇವತ್ತು ಈ ಕಾರ್ಯಕ್ರಮವನ್ನು ಆಚರಣೆ ಮಾಡೋದ್ರಲ್ಲಿ ಮತ್ತು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಈ ಒಂದು ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲವೂ ಕೂಡ ನೀವು ಸಹಕಾರವನ್ನು ಕೊಟ್ಟು ಬಹಳ ಸಂಭ್ರಮ ಸಡಗರದಿಂದ ಈ ಕಾರ್ಯಕ್ರಮವನ್ನು ನೀವು ಇಲ್ಲಿ ಆಯೋಜನೆ ಮಾಡಿರೋದ್ರಿಂದ ತಮ್ಮೆಲ್ಲರಿಗೂ ವಂದಿಸುತ್ತಾ ಎರಡು ಮಾತುಗಳನ್ನು ಹೇಳೋದಕ್ಕೆ ಅವಕಾಶ ಕೊಟ್ಟು ವಂದಿಸ್ತಾ ನಾನು ಎರಡು ಮಾತು.
ಒಬ್ಬರು ಮೂರ.
ಚೆನ್ನಾಗಿ ಓದ್ಬೇಕಪ್ಪ.
ಹ್ಞೂ ಹಾಂ ನೀನು ತಗೊಳ.
ಹ್ಞೂ
ಕೊಡಿ.
ಅದ ಬಲಗೆ, ಏ ಬಲಗೆ ಅಶ್ವಥ್.
ಏ ಬಗ್ಗೆ ಐತಲ್ಲ. ಹ್ಞೂ
ಇನ್ನೊಬ್ರು
ಹೌದು ಸರ್.
ಮೂರು ಮೂರ ಕೊಡಿ.
ಕೊಡಿ ಕೊಡಿ,
ಬಾಬು ಸರ್, ಸರ್ ಆಮೇಲೆ ಹೋಗಿ, ಅಲ್ಲಿಗೆ ಹೋಗಿ ಸರ್ ಹತ್ರ ಹೋಗಿ.
ಬನ್ನಿ, ಬೇಕಾದ್ರೆ ಬನ್ನಿ.
ನೀವು ಕೊಡಿ ಸರ್.
ಸರ್ ನೀವು ಕೊಡಿ ಬಾಬು.
ಫಸ್ಟ್ ಇಲ್ಲ
ತಗೊಮ್ಮ.
ಚೆನ್ನಾಗಿ ಓದಬೇಕು, ಓಕೆ?
ಕೊಡು.
ಇಲ್ಲ, ನಾವು ಓದ್ಬೇಕಪ್ಪ.
ಏನು ಇಡೋರು ಕೊಟ್ಟು ಕೊಡು.
ಕೊಡಿ ಸರ್, ಬಿಡಿ. ಇದು ಒಂದು ನಿಮಿಷ ಕೊಡಿ.
ಅಭಿ ಅಭಿ
ಸರಿ, ನೀವು
ಸತೀಶ್. ಹ್ಞೂ ಮೇಡಮ್. ಹ್ಞೂ ರಸಪ್ರಶ್ನೆ
ಹ್ಞೂ
ಚೆನ್ನಾಗಿ ಓದ್ಬೇಕು.
ಪ್ರೈಸು
ಹ್ಞೂ
ಅದೇ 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 ಸರ್, ಅದು ಇನ್ನೊಂದು ಕೊಟ್ಬಿಡಿ ಸರ್, ಅದು ಪರವಾಗಿಲ್ಲ.
ಪ್ರೈಸಸ್ ಅನೌನ್ಸ್ ಮಾಡ್ಬಿಡಿ. ಪ್ರೈಸಸ್ ಅನೌನ್ಸ್.
ಇಲ್ಲ, ಬೇಡ.
ಅದು ಬಂದು ಲಾಸ್ಟಲ್ಲಿ ನಿಮ್ಮ ಹ್ಞೂ
ಇಲ್ಲ ಇಲ್ಲ ಇಲ್ಲ. ಹಾಂ ಹ್ಞೂ
ದ್ವಿತೀಯ ಬಹುಮಾನ ರೇ
ಆಮೇಲೆ ಕೊಡ್ತೀವಿ.
ಸೆಕೆಂಡ್ ಪ್ಲೇಸ್ ಯಾವುದು?
ಸೆಕೆಂಡ್ ಎರಡು ಮೇಡಮ್. ಅದೇ ಸರ್ ಸೆಕೆಂಡ್ ಅಲ್ಲ, ಸೆಕೆಂಡ್ ಒಂಬತ್ತು ಮೇಡಮ್.
ಇಲ್ಲ ಸರ್, ರೇಷ್ಮೆ.
ಎಷ್ಟು ಜನ? ಒಂಬತ್ತು ಜನ ತಾನೇ ಇರೋದು. ಹ್ಞೂ ಎಲ್ಲ
ಸೆಕೆಂಡ್ ಅವ್ರದ್ದು ನೋಟ್ಬುಕ್ಕು.
ಓಕೆ.
ತೃತೀಯ ಬಹುಮಾನ ಸಂಜಯ್.
ಈ ಕಡೆ ನೋಡು. ದ್ವಿತೀಯ ಬಂದು ಸಂಜೆ
ಓಕೆ,
ದ್ವಿತೀಯ ಬುಕ್
ಬೇಗ ಬಾ.
ಇಲ್ಲ ಶಾರ್ಟೇಜ್ ಇದೆಯಲ್ಲ, ಆಮೇಲೆ ಕೊಡೋಣ.
ಸೈಡ್ ಆಮೇಲೆ ಕೊಡ್ತೀನಿ, ಆಮೇಲೆ ಕೊಡ್ತೀನಿ ನೀವು.
ನಾವೆಲ್ಲ ಕೊಡಿ, ಲೇಟ್ ಆಗುತ್ತೆ. ಕೊಡ್ತೀರಾ?
ಹ್ಞೂ
ಮುಂದಿನ ತೃತೀಯ
ನೆಕ್ಸ್ಟ್
ಆಮೇಲೆ ಕೊಡೋಣ ಬಿಡಿ,
ಬಹುಮಾನ ಧನುಷ್.
ಆ ನೋಟ್ಬುಕ್ ತಗೊಳ್ಳಿ, ಕೊಡೋಣ.
ಆಮೇಲೆ ಕೊಡ್ತೀನಿ.
ಹಸೀನ್.
ಹ್ಞೂ
ಅಲ್ಲ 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 ಸರ್, ಯಾರು ಮೇಡಮ್? ಮೂರನೇ ಪ್ರೈಸ್.
ನಾಲ್ಕನೇ ತರಗತಿ
ಹಾಂ ನಾನು ಹೇಳ್ತೀನಿ ಬಿಡಿ, ನೆಕ್ಸ್ಟ್ ಮುಂದಕ್ಕೆ ಹೋಗಿ.
ಅನುಜ್.
ಬೇಗನೆ ಬರ್ಬೇಕು, ಹೆಸರು ಕರೆದು ಟೈಮ್ ಆಗುತ್ತೆ. ಇದು ಮೂರನೇ ಬಹುಮಾನ. ಓಕೆ. ಹಾಂ ಹಾಂ ಬೇಡ.
ಸುಪ್ರಿಯಾ ಆರನೇ ತರಗತಿ ಪ್ರಥಮ.
ಸುಪ್
ಲತಿಕಾ ದ್ವಿತೀಯ ಬಹುಮಾನ ಲತಿಕಾ. ಉತ್ತರ ಉತ್ತರ ತೃತೀಯ. ಅರುಣ್ ಡಬ್ಲ್ಯೂ ಪ್ರಥಮ ಬಹುಮಾನ. ದ್ವಿತೀಯ ಬಹುಮಾನ ಬಾಲು.
ಬಾಲು ಬಾಪ, ಬೇಗನೆ ಬೇಗನೆ ಬಾರೋಜ.
ತೃತೀಯ ಸಂಜಯ್.
ಯಾಕೋ?
ಹಸೀನ್ ಪ್ರಥಮ ಬಹುಮಾನ ಹಸೀನ್.
ಪ್ರಥಮ ಹಸಿ
ಬಹುಮಾನ ಶೋಭಿತಾ.
ಶೋಭಿತಾ.
ಬಂದಿಲ್ಲ sir.
Thanks ಹೇಳು.
Arya, Arya first prize.
ಆ ಕಡೆ ನೋಡಮ್ಮ. ಹಾಂ,
Arya.
ಈ ಕಡೆ ನೋಡು, ಆ ಕಡೆ ನೋಡು. ಹಾಂ,
Ashwin ಹಿಂದಿನ ಹುಡುಗ ಅಶ್ವಿನ್.
ಅಶ್ವಿನ್, ಅಶ್ವಿನ್
ಅಶ್ವಿನ್ ಬಹುಮಾನ. ಪೂರ್ಣಿಮೆ. ಕಾರ್ತಿಕ್.
ಆಕಾಶ್.
ದ್ವಿತೀಯ ಬಹುಮಾನ.
ಆಕಾಶ್ ಫಸ್ಟ್ ಪ್ರೈಸ್.
ಹಾಂ ಹಾಂ, ಶಕ್ತಿ
ಶಕ್ತಿವೇಲ್. ಓಡ್ಬಾ ಓಡ್ಬಾ ಓಡ್ಬಾ.
ನೀನು ಮೂರನೇ ಚೇರ್ಗಳು ಹಾಕೋ ಬೇಗ ಚೆಕಪ್. ಹಾಂ ಮೇಡಮ್, ಕೌಶಿಕ್ ಸರಿ, ಆರನೇ ಕ್ಲಾಸ್ ವರೆಗೂ ಫೈಟ್ ಕೊಟ್ಟಿದ್ದಾನೆ ಅವನು. ಗುಡ್, ಅದಕ್ಕೊಂದು ವಿಶೇಷ ಬಹುಮಾನ. Thank you Kaushik, ವಿಶೇಷ. ಹಾಂ ಸರ್, ಟೀಚರ್ಸ್
ನಿಜವಾಗಿ ನಮಗೂ ಒಂದು ಖುಷಿ ಇದೆ ಇಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ. ಎಲ್ಲ
ಏಯ್ ಸೈಲೆಂಟ್.
ಎಲ್ಲ ಮುಖ್ಯೋಪಾಧ್ಯಾಯರಿಗೆ, ಎಲ್ಲ ಶಿಕ್ಷಕರಿಗೆ ಒಳ್ಳೇದಾಗಲಿ, ನಿಮಗೆ ಶುಭವಾಗಲಿ ಅಂತೇಳಿ ನಮ್ಮ ರೋಟರಿ ಸಂಸ್ಥೆ ವತಿಯಿಂದ ನಾವು ಪ್ರಾರ್ಥನೆ ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ.
ಟೀಚರ್ಸ್ ಬನ್ನಿ ಮೇಡಮ್, ಬನ್ನಿ ಟೀಚರ್ಸ್ ಬನ್ನಿ ಟೀಚರ್ಸ್.
ಎಲ್ಲ ಟೀಚರ್ಸ್
ಯಾರು
ಯಾವಾಗಲೂ ನೀವು ಹೀಗೆ ಲವಲವಿಕೆಯಿಂದ ಇರಬೇಕು, ಚೆನ್ನಾಗಿ ಓದಬೇಕು, ಎಲ್ಲ ನೀವೆಲ್ಲ ಚೆನ್ನಾಗಿ ಓದಿ ಎಲ್ಲ ನೀವು ಮುಂದೆ ಒಳ್ಳೆ ಸದೃಢ ಸಮಾಜವನ್ನು
ಖುಷಿ ಖುಷಿ ಮುಂಚಕ್ಕೆ ಅದೇ ಮುಂಜು ಆಯ್ನಪ್ಪ ಇದೆ.
ಒಳ್ಳೇದಾಗಲಿ.
ಕಟ್ಟುವಂಥವ್ರು ಆಗಬೇಕು.
ಹಾಂ, ಮುಂಜು.
ಜೋರಾಗಿ ಮಾಡಿ.
ಬಸ್ ಓಪನ್.
ಊಟ
ಏ ಇಲ್ಲ, ಫ್ರೂಟ್ಸ್ ಅದೆಲ್ಲ ನಲ್ಲ.
ಹಂಗೆ ಫೋಟೋ ಒಂದು ನಮ್ಮೂರ ಕಾರ್ಯಕ್ರಮ ಅಂತ ಮಾತಾಡ್ತಾ ಇದ್ದೀನಿ.
ಇಲ್ಲೆಲ್ಲ ನೀವೇ ಮಾತಾಡ್ಬೇಕಲ್ಲ, ನಾವೆಲ್ಲ ಹಿಂದೆ ಸಿಗ್ತೀವಿ.
ನಮ್ಗೇನಂದರೆ ಕನ್ನಡ ಅಂದರೆ ಅಭಿಮಾನ. ನಾವು ಇಪ್ಪತ್ತು ವರ್ಷದಿಂದ ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ದುಡಿತಾನೆ ಇದ್ದೀವಿ. ಎಲ್ಲ ಮುಖಂಡರು ನಮ್ಗೆ ಪರಿಚಯ. ಇವಾಗ ವೀರ ವೆಂಕಟಪ್ಪ ಸರ್ ನಮಗೆ ಮೊದಲಿಂದಾನು ಆತ್ಮೀಯರು. ನಾವು ಯಾವುದೇ ಒಂದು ಒಕ್ಕಲಿಗ ಸಂಘ ಆಗಲಿ ಮತ್ತು ಕನ್ನಡ ಸಂಘ ಆಗಲಿ ನಾವೆಲ್ಲ ಹೋದಾಗ ನಮಗೆ ಮಾರ್ಗದರ್ಶಕರು ವೀರ ವೆಂಕಟಪ್ಪ ಅವರು. ಇನ್ನು ಈ ಥರ ರೋಟ್ರಿ ಕ್ಲಬ್ಬಲ್ಲಿ ನಮ್ಮ ರಾಮಚಂದ್ರಪ್ಪ ಅವರು ಇದೇ ಥರ ತುಂಬ ಕಾರ್ಯಕ್ರಮಗಳು ಸಿಗ್ತಾರೆ, ಅವರು ನಮಗೆ ಆತ್ಮೀಯರು. ನಮ್ಮ ಸಾರ್ ಏನೋ ಅವಶ್ಯಕತೆ ಇಲ್ಲ, ಅವರು ಹದಿನೈದು ವರ್ಷದಿಂದ ಪರಿಚಯನೇ. ನಮ್ಮೂರಿಗೆ ಬಂದಾಗ ನಮಗೆ ಒಂದು ಸಂತೋಷ ಆಯಿತು, ನಮ್ಮ ಸಾರೇ ನಮ್ಮೂರಿಗೆ ಬಂದಿದ್ದಾರೆ ಅಂತ.
ಆಮೇಲೆ ಎಲ್ಲೊಂದು ಸಾರು ಇವರೆಲ್ಲ ಇದ್ದಾರಲ್ಲ, ಅವರೆಲ್ಲ ನಮಗೆ ಮೊದಲಿಂದ ಆತ್ಮೀಯರೇ. ಆದರೆ ನಮ್ಮ ಶಾಲೆಗೆ ಏನಾದರೂ ಒಂದು ಕೊಡುಗೆ ಮಾಡಬೇಕಂತ ಇರೋ ಉದ್ದೇಶದಿಂದ ಯಾವುದೋ ಒಂದು ಒಂದು ಜಾಗನೂ ಮೀಸಲಿಟ್ಟಿದ್ದಾರೆ ಅವರು. ಅವರು ನಮ್ಮ ಊರು ಅಲ್ಲಿನ ಅಲ್ಲಿಯ ಪರವಾಗಿ ಅವ್ರಿಗೆ ವಂದನೆಗಳು. ಅದೇ ರೀತಿಯಾಗಿ ಸರ್ಕಾರದಿಂದ ಸರ್ಕಾರದ ವತಿಯಿಂದ ಹದಿನೈದು ಲಕ್ಷವನ್ನು ಅನುದಾನವನ್ನು ಬಿಡುಗಡೆ ಮಾಡಲು ತುಂಬ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೂ ನಮಗೆ ಅಲ್ಲಿಂದ ಅವ್ರಿಗೆ ವಂದನೆಗಳು. ಇದೇ ರೀತಿಯಾಗಿ ಎಲ್ಲ ಕಾರ್ಯಕ್ರಮಗಳು ನಾವು ಮಾಡಬೇಕು ನಮ್ಮೂರಲ್ಲಿ ಅಂತ ಒಂದು ಉದ್ದೇಶದಿಂದ ನಮ್ಮ ರಾಮಚಂದ್ರಪ್ಪ ಅವರು ನಮ್ಮ ಅಂಗಡಿ ಹತ್ರ ಬಂದಾಗ, ನಮ್ಮೂರಲ್ಲೇ ಒಂದು ಕಾರ್ಯಕ್ರಮ ಮಾಡ್ಬೇಕು ಸರ್, ನೀವು ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೀರಿ, ನಮ್ಮೂರಲ್ಲಿ ಏನಾದರೂ ನಿಮ್ಮಿಂದ ಆಗೋದು ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಮಾಡಬೇಕಂತ ಹೇಳಿದಾಗ, ಆಯ್ತು ಮಂಜು ಅವರೇ, ನಿಮಗೋಸ್ಕರ ನಾವು ಮಾಡ್ತೀವಿ ಅಂತ ಹೇಳಿದರು. ಅದೇ ರೀತಿಯಾಗಿ ಇಂದು ಮಾಡಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ಎಲ್ಲರೂ ಮಕ್ಕಳು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿ ಮುಂದಿನ ಪ್ರಜೆಗಳಾಗಿ ನೀವು ಹೊರಹೊಮ್ಮಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮಾತು ಮುಗಿಸ್ತೇನೆ.
ಅಲ್ಲ, ವೆಂಕಟಪ್ಪ ಸರ್ ಸುಮ್ಮ ಮೇಡಮ್ ಓಡ್ ಬನ್ನಿ, ಓಡ್ ಬರ್ಬೇಡ್ರಿ ದಯವಿಟ್ಟು, ನಿಧಾನಕ್ಕೆ ಬನ್ರಿ. ಉಂಡು ಉಂಡು ಕೊಂಚ.
ಎಲ್ಲ ಇದೇ ರೀತಿ ನಾವು ಡೈರೆಕ್ಟರ್ ಆಗಿದ್ದೀವಿ. ಅನೇಕ ಕಾರ್ಯಕ್ರಮಗಳು ನಾವು ಜೊತೆಯಲ್ಲಿ ಇರ್ತಾ ಇರ್ತೀವಿ.
ಇಲ್ಲಿ ಯಾರು ಬಂದಿಲ್ಲ ಮೇಡಮ್.
ನಮ್ಮ ವಿ ವೆಂಕಟಪ್ಪನವ್ರ ಸರ್ ಬಗ್ಗೆ ಹೇಳ್ಬೇಕಂತಂದ್ರೆ ಬಹಳ ಸರಳ ವ್ಯಕ್ತಿತ್ವ. ಕನ್ನಡ ಭಾಷೆ ಬಂದಾಗ ಎಲ್ಲಿದ್ರು ಕೂಡ ಅವ್ರಿಗೆ ಇರ್ತಕ್ಕಂಥ ಶೌರ್ಯ ಯಾರಿಗೂ ಬರೋದಿಲ್ಲ, ಅಷ್ಟೊಂದು ಅವ್ರಿಗೆ ಇಂಟ್ರೆಸ್ಟ್ ಬರ್ತದೆ ನೋಡಿ.
ಹೆಸರಲ್ಲೇ ಇದೆ ವೀರ ವೆಂಕಟಪ್ಪ.
ಏಯ್, ಅಲ್ಲಿ ಕುಡಿಯಕ್ಕೆ ನೀರು ಕೊಡೋಗು ಅವ್ರಕ.
ವೀರ ವೆಂಕಟಪ್ಪ ಅಂತೇಳಿ ನಾನು ಅವ್ರನ್ನ ಗಮನಿಸಿದ್ದೀನಿ. ಎಲ್ಲ ವಿಚಾರದಲ್ಲಿ ಕೂಡ ಸೌಮ್ಯ ಸ್ವಭಾವರಾಗಿರ್ತಾರೆ ಅವರು. ಕನ್ನಡ ವಿಚಾರ ಬಂದಾಗ ಮಾತ್ರ ವೀರರಾಗ್ಬಿಡ್ತಾರೆ ಅವರು. ಹಾಗಾಗಿ
ಸೊ ಕನ್ನಡ ರಾಜ್ಯೋತ್ಸವ ಮತ್ತು ಮಕ್ಕಳ ದಿನಾಚರಣೆ ಎರಡು ಸಂಯುಕ್ತವಾಗಿ ಆಚರಣೆ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಸಂತೋಷದ ವಿಷಯ. ನಾನು ಬಹಳ ಹಿಂದೆ ಇಲ್ಲಿ ಸಮುದಾಯ ಶಾಲೆಗೆ ಸಾಕಷ್ಟು ಸಾರಿ ನಮ್ಮ ಸ್ನೇಹಿತರು, ಮೇಡಮ್ ಅವ್ರಿಗೆ ಗೊತ್ತು, ನಮ್ಮ ಸ್ನೇಹಿತರು ದೇಶಪಾಂಡೆ ಅವರು, ನಾವು ಇಲ್ಲಿ ಬಂದು ಕಾರ್ಯಕ್ರಮಗಳ ಸಮಯದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಸಂತೋಷದಿಂದ ಮಕ್ಕಳ ಜೊತೆ ಕೂಡಿ ಹೋಗ್ತಾ ಇದ್ದಂಥ ನೆನಪು ಇನ್ನೂ ಮತ್ತೆ ಮತ್ತೆ ಬರ್ತಾ ಇದೆ. ಈಗ ಅದಕ್ಕೆ ತಕ್ಷಣ ಇಲ್ಲಿ ಅಂತಾರೆ, ನಾನು ತಕ್ಷಣ ಬಂದೆ, ಶಾಲೆ ಗೊತ್ತಿತ್ತಲ್ಲ ನನಗೆ. ನಮ್ಮ ಇವರು ಕೂಡ ಇದ್ದಾರೆ, ತುಂಬ ಮಿತ್ರರು, ಅವರು ಇದೇ ಊರಿನವರು.
ಮಂಜುನಾಥ್ ಅವರು.
ಹಾಗಾಗಿ ತುಂಬ ಸಂತೋಷ. ಕನ್ನಡ ರಾಜ್ಯೋತ್ಸವ ಕೇವಲ ನವೆಂಬರ್ಗೆ ಮಾತ್ರ ಸೀಮಿತ ಅಲ್ಲ. ನಮ್ಮ ರಾಮಚಂದ್ರಪ್ಪ ಅವರಿದ್ರೆ ನಿರಂತರವಾಗಿ ಬೇಕಾದ್ರೆ ಈ ಕಾರ್ಯಕ್ರಮಗಳನ್ನು ಮಾಡೋದು ಖಂಡಿತ ಸಾಧ್ಯ ಆಗ್ತದೆ. ನಾವೇನು ಮಾಡ್ತೀವಿ ಅಂದರೆ, ರಾಜ್ಯೋತ್ಸವ ಬಂದಾಗ ಆವೇಶದಿಂದ ಅದೇ ಶಾಲು ಗೀಲು ಹಾಕ್ಕೊಂಡು ಆಚರಣೆ ಮಾಡಿ ಮತ್ತೆ ಸ್ವಲ್ಪ ನಿದ್ರೆಗೆ ಜಾರ್ಬಿಡ್ತೀವಿ. ಇದು ಒಂದು ದಿವಸದ ಕೆಲಸ ಅಲ್ಲ, ಕನ್ನಡದ ಕೆಲಸ ನಿತ್ಯ ನಿರಂತರವಾಗಿ ನಡಿಬೇಕಾಗಿದ್ದಂಥದ್ದು. ಕನ್ನಡ ಅಸ್ಮಿತೆಯನ್ನು ನಾವು ಉಳಿಸ್ಕೊಳ್ಬೇಕಾದ್ರೆ ಅದು ಮುಖ್ಯವಾಗಿ ಬಹುಶಃ ನಮ್ಮ ಮುಂದಿನ ಜನಾಂಗ ಇದ್ದಾರಲ್ಲ ಮಕ್ಕಳಿಗೆ, ಅವರಿಗೆ ಕನ್ನಡದ ಆ ಕಸ್ತೂರಿ ಪರಿಮಳ ಅವರಿಗೆ ಮುಟ್ಟಬೇಕು. ಅವರು ಕನ್ನಡ ಭಾಷೆಯನ್ನು ಚೆನ್ನಾಗಿ ಕಲಿಬೇಕು. ಕನ್ನಡ ಭಾಷೆ ಕಲಿತರೆ ಅವ್ರಿಗೆ ಮುಂದೆ ಈಗ ಕನ್ನಡ ಅನ್ನದ ಭಾಷೆ ಆಗ್ತಾ ಇದೆ. ಮೊದಲು ಕೇವಲ ಭಾಷೆ ಅಂದರೆ ಅಸೀಮಿತವಾಗಿರ್ತಾ ಇತ್ತು. ಇವತ್ತು ಹಂಗಲ್ಲ. ಕರ್ನಾಟಕದಲ್ಲಿ ಕನ್ನಡ ಗೊತ್ತಿಲ್ಲದೆ ಇದ್ದರೆ ಮುಂದೆ ಏನೇನು ಕಷ್ಟಗಳು ಅನುಭವಿಸ್ಬೋದು. ಇವತ್ತು ಬೆಂಗಳೂರಂಥ ಪ್ರದೇಶದಲ್ಲಿ ಕನ್ನಡೇತರರೇ ಸೇರಿಕೊಂಡು ಕನ್ನಡ ಹುಡುಕ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಯಾಕೆಂದ್ರೆ ನಮ್ಮೂರಲ್ಲಿ ನಾವೇ ಪರಕೀಯರಾಗ್ತಾ ಇದ್ವಿ. ಬಹುಶಃ ಇತ್ತೀಚೆಗೆ ತಾವು ನೋಡ್ತಾ ಇರೋದು ಪತ್ರಿಕೆಗಳಲ್ಲಿ ಆ ಥರ ಅನಾಥರಾಗೋದು ಬಿಟ್ಟು ಈಗ ಭಾಳ ದುಃಖದ ಸಂಗತಿ ಏನು ಅಂತ ಹೇಳಿದ್ರೆ, ಖಾಸಗಿ ಶಾಲೆಗಳ ವ್ಯಾಮೋಹದಿಂದ ಇಂಗ್ಲೀಷ್ ವ್ಯಾಮೋಹಕ್ಕೆ ಹೋಗ್ಬಿಟ್ಟಿದ್ದಾರೆ. ನಾನು ಕನ್ನಡ ಶಾ ಇಂಗ್ಲೀಷ್ ಶಾಲೆಯಲ್ಲಿ ಕೆಲಸ ಮಾಡಿದ್ರು ಕೂಡ ಕನ್ನಡದ ಕಂಪನ್ನು ಹರಡಿಸಿದ್ವಿ. ಆ ಹೆಮ್ಮೆ ನಮಗಿದೆ. ಎಂಥ ಪ್ರತಿಭಾವಂತ ವಿದ್ಯಾರ್ಥಿಗಳು ನೂರಾರು ಜನ ತಯಾರಾಗಿ ಹೋಗಿ ಕನ್ನಡವನ್ನು ಕಲಿಸ್ತಾ ಇದ್ದಾರೆ. ಅದು ಖಂಡಿತ ಹೆಮ್ಮೆ ಪಡುವಂಥ ವಿಷಯ. ನನಗಂತೂ ತುಂಬ ಸಂತೋಷ ಆಗ್ತಾ ಇದೆ. ಮೇಡಮ್ ಅವ್ರಿಗೆ ಅಭಿನಂದನೆಗಳು. ಯಾಕಂದ್ರೆ ಎಲ್ಲರೂ ಯಾರಾದರೂ ನಮ್ಮ ಶಿಕ್ಷಕರು ಸಿಕ್ಕಿದ್ದಾರೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಬಹುಶಃ ಮುಖ್ಯವಾಗಿ ಇವತ್ತು ಮಕ್ಕಳ ದಿನಾಚರಣೆ. ಯಾಕಂದರೆ ನಾನು ಶಿಕ್ಷಕನಾಗಿರೋದ್ರಿಂದ ನಮ್ಮ ಮಕ್ಕಳಿಗೂ ಶಿಕ್ಷಕರ ಸಂಬಂಧ ಅವಿನಾಭಾವ ಸಂಬಂಧ. ಸೊ ಮಕ್ಕಳ ದಿನಾಚರಣೆ ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ ಅಂತ ತಮ್ಗೆ ಈಗಾಗಲೇ ಎಲ್ಲ ಗೊತ್ತಿರ್ತದೆ ಅಲ್ವಾ? ಯಾಕೆ ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತಾ ಇದ್ವಿ ನಾವು ಇವತ್ತು? ವಿಶೇಷವಾಗಿ ಇದೊಂದು ರಾಷ್ಟ್ರೀಯ ಹಬ್ಬ ಅಲ್ವಾ? ಗಣರಾಜ್ಯೋತ್ಸವ ಮಾಡ್ತೀವಿ, ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತೀವಿ, ಮಕ್ಕಳ ದಿನಾಚರಣೆ ಮಾಡ್ತೀವಿ, ಇವೆಲ್ಲ ರಾಷ್ಟ್ರೀಯ ಹಬ್ಬಗಳು. ಯಾಕೆ ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತಾ ಇದ್ವಿ? ಯಾರ ಹೆಸರಲ್ಲಿ ಮಾಡ್ತಾ ಇದ್ವಿ? ತುಂಬ ಸಂತೋಷ. ಜವಾಹರ್ಲಾಲ್ ನೆಹರು ಅವರು ಯಾರು? ನಮ್ಮ ದೇಶದ ಪ್ರಧಾನಿಗಳಾಗಿದ್ದಂಥವ್ರು. ಬಹಳಷ್ಟು ವರ್ಷ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಗಾಂಧೀಜಿ, ನೆಹರು ಅಂತವರು, ಪಟೇಲ್ರಂಥವರು ಎಲ್ಲ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಪ್ರಧಾನಿಯಾಗಿದ್ದಂಥವ್ರು. ಹಲವಾರು ವರ್ಷಗಳ ಕಾಲ ಆಧುನಿಕ ಭಾರತವನ್ನು ಕಟ್ಟಬೇಕು ಅಂತ ಕನಸು ಕಂಡಂಥವ್ರು. ಆಮೇಲೆ ಬಹಳ ಮುಖ್ಯವಾಗಿ ನೆಹರು ಅವರಿಗೆ ಮಕ್ಕಳು ಅಂದರೆ ಬಹಳ ಪಂಚಪ್ರಾಣ. ಹೇಗೆ ನಮ್ಮ ಶಿಕ್ಷಕರಿಗೆ ಮಕ್ಕಳೇ ದೇವರು ಅಂತೀವೋ ಹಾಗೆ ನೆಹರು ಅವರು ಮಕ್ಕಳನ್ನು ದೇವರು ಅಂತ ಭಾವಿಸಿದ್ದಂಥವ್ರು. ಅದಕ್ಕಾಗಿ ಅವರ ಹುಟ್ಟುಹಬ್ಬವನ್ನು ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡಬೇಕು ಅಂತ ಅವರು ಕನಸು ನನಸು ಮಾಡಬೇಕು ಅಂತ ಬೇಡ್ಕೊಳ್ತಾರೆ. ಆದ್ದರಿಂದ ನೆಹರು ಅವರ ಹುಟ್ಟುಹಬ್ಬವನ್ನು ಮಕ್ಕಳ ದಿನಾಚರಣೆ ಅಂತ ಇಡೀ ದೇಶದಾದ್ಯಂತ ಒಂದು ರಾಷ್ಟ್ರೀಯ ಹಬ್ಬವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆಂದರೆ